ನಿರಂಜನ್ ಮತ್ತೆ ಸೌಜನ್ಯರ ರಿಸೆಪ್ಷನ್ ಉತ್ತಮ ರೀತಿಯಲ್ಲಿ ನೆರವೇರಿತು. ಹಾಗೆ ರಿಸೆಪ್ಷನ್ ಮುಗಿಸಿ ರೂಮಿಗೆ ಬಂದ ನಿರಂಜನ್ ಮತ್ತೆ ಸೌಜನ್ಯಳನ್ನ ಸ್ವಾಗತಿಸಿದ್ದು ಮೊದಲ ರಾತ್ರಿಗೆ ಸಿದ್ಧಗೊಂಡ ಹೂವು ಹಾಸಿದ ಮಂಚ. ಆದ್ರೆ ಈಗಾಗ್ಲೇ ನಿರಂಜನ್ ಸದ್ಯಕ್ಕೆ ನಮ್ಮ ಸಂಸಾರ ಆರಂಭಿಸೋದು ಬೇಡ ಅಂತ ಹೇಳಿದ್ರಿಂದ ಇಬ್ರು ಬಟ್ಟೆ ಬದಲಾಯಿಸಿ ಮಂಚದ ಮೇಲೆ ಉರುಳಿದ್ರೆ, ಹಿಂದಿನ ದಿನದಂತೆ ಅವನ ಒಪ್ಪಿಗೆಯನ್ನು ಕೇಳದ ಸೌಜನ್ಯ ಇಂದು ನೇರವಾಗಿ ಅವನ ತೋಳನ್ನ ಬಳಸಿ ಗುಡ್ ನೈಟ್ ಅಂತ ಹೇಳ್ತಾಳೆ. ಪ್ರತಿಯಾಗಿ ಗುಡ್ ನೈಟ್ ಹೇಳ್ತಾ ಇಬ್ಬರಿಗೂ ಒಂದೇ ಬೆಡ್ಶೀಟ್ ಹೊದಿಸ್ತಾನೆ ನಿರಂಜನ್. ಇಬ್ರು ಕಣ್ಮುಚ್ಚಿ 10 ನಿಮಿಷವೂ ಆಗಿರ್ಲಿಲ್ಲ. ಸರ್ ಸರ್, ಮತ್ತೆ ನಾನು ಏನೋ ಕೇಳ್ಬೇಕಿತ್ತು ಅಂತ ಮೆಲ್ಲಗೆ ರಾಗ ಎಳಿತಾಳೆ ಸೌಜನ್ಯ. ಹಾ, ಅದೇನ್ ಹೇಳು ಸೌಜನ್ಯ, ನಾಳೆ ಎಷ್ಟ್ ಹೊತ್ತಿಗೆ ಊರಿಗೆ ಹೋಗ್ಬೇಕು ಅಂತನಾ ಅಂತ ನಿರಂಜನ್ ಕೇಳಿದ್ರೆ, ಅವನತ್ತ ತಿರುಗಿದ ಸೌಜನ್ಯ, ಅದಲ್ಲ ಸರ್, ಬೇರೆ ಏನೋ ಕೇಳ್ಬೇಕಿತ್ತು, ಆದ್ರೆ ನೀವು ತಪ್ಪು ತಿಳಿಬೇಡಿ ಅಂತ ಹೇಳೋ ರೀತಿಯಲ್ಲೇ ಯಾವ್ದೋ ವಿಷಯಕ್ಕೆ ಪೀಠಿಕೆ ಹಾಕ್ತಿದ್ದಾಳೆ ಅನ್ನೋದನ್ನರಿತ ನಿರಂಜನ್ ಕೂಡ ಅವಳ ಕಡೆಗೆ ತಿರುಗಿ ಮಲಗಿ, ಮೊದ್ಲು ಅದೇನ್ ಹೇಳು, ನಂತರ ತಪ್ಪು ಒಪ್ಪಿನ ಪ್ರಶ್ನೆ ಅಂತ ಹೇಳ್ತಾನೆ. ಮತ್ತೆ ನೀವು ಪ್ರಗತಿ ಅಕ್ಕನ ಹೊರತಾಗಿ ಬೇರೆ ಯಾವ ಹೆಣ್ಣನ್ನು ಇಷ್ಟ ಪಡ್ಲೇ ಇಲ್ವಾ? ಅಂದ್ರೆ ಯಾವ್ದಾದ್ರೂ ಹೆಣ್ಣನ್ನ ನೋಡಿ ನಿಮ್ಮಲ್ಲೂ ಭಾವನೆಗಳು ಮೂಡಿತ್ತಾ? ಇದುವರೆಗೂ ಪ್ರಗತಿ ಅಕ್ಕನ ಸಲುವಾಗಿ ಗಟ್ಟಿಯಾಗಿದ್ದ ಈ ನಿಮ್ಮ ಅಂತರಂಗದ ಭಾವಗಳಲ್ಲಿ ತರಂಗವನ್ನ ಯಾವ ಹೆಣ್ಣು ಎಬ್ಬಿಸ್ಲೇ ಇಲ್ವಾ ಸರ್ ಎಂದ ಸೌಜನ್ಯ ಪರೋಕ್ಷವಾಗಿ ಪ್ರಗತಿಯ ಹೊರತಾಗಿ ನಿಮ್ಮ ಮನಸ್ಸು ಬೇರೆ ಹೆಣ್ಣಿಗೆ ಮಿಡಿದಿತ್ತಾ, ಒಲಿದಿತ್ತಾ ಅಂತ ಪ್ರಶ್ನಿಸ್ತಾಳೆ. ಈಗ ಆ ವಿಷಯದ ಬಗೆಗಿನ ಮಾತುಕತೆಯ ಅಗತ್ಯವಿದ್ಯಾ ಎಂದು ಮರು ಪ್ರಶ್ನೆ ಹಾಕ್ತಾನೆ ನಿರಂಜನ್. ಇರ್ಲಿಲ್ವೇನೋ, ಆದ್ರೆ ನನಗೆ ತಿಳಿಯೋ ಕುತೂಹಲ ಇದೆ, ಅದಕ್ಕೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಹೇಳಿ ಸರ್ ಅನ್ನೋ ಸೌಜನ್ಯ ಈಗ ಮನವಿ ಮಾಡಿದ್ರೆ ಒಂದೆರಡು ನಿಮಿಷ ಅವಳನ್ನೇ ದಿಟ್ಟಿಸಿದ ನಿರಂಜನ್, ನಿಜ ಹೇಳ್ಬೇಕು ಅಂದ್ರೆ ಪ್ರಗತಿಯ ನಂತರ ಮತ್ತೊಂದು ಹೆಣ್ಣಿಗಾಗಿ ನನ್ನ ಮನಸ್ಸು ಮಿಡಿದಿದ್ದು ಸತ್ಯವೇ. ಅಂದ್ರೆ ಆಕೆಯನ್ನ ನಾನು ಮಡದಿಯ ದೃಷ್ಟಿಯಲ್ಲಿ ಅಥವಾ ಪ್ರೇಮಿಯ ದೃಷ್ಟಿಯಲ್ಲೋ ನೋಡ್ಲಿಲ್ಲ. ಆದ್ರೆ ಆಕೆಯನ್ನ ಕಂಡು ಕೆಲವು ಕ್ಷಣ ಮನಸ್ಸು ವಿಚಲಿತವಾಗಿದ್ದು ಮಾತ್ರ ಸತ್ಯ. ಈಗ ಆ ಹೆಣ್ಣು ಯಾರು ಏನು ಅಂದೆಲ್ಲ ಕೇಳ್ಬೇಡ, ಸುಮ್ನೆ ಮಲ್ಗು. ನೀನೀಗ ನನ್ನ ಹೆಂಡ್ತಿ, ನಾನು ನಿನ್ ಗಂಡ ಅನ್ನೋದೇ ಸತ್ಯ. ನಮ್ಮಿಬ್ರ ಬದುಕು ನಿಧಾನವಾಗಿ ಆದ್ರೂ ಸರಿ ಆರಂಭ ಆಗತ್ತೆ ಅನ್ನೋದು ಕೂಡ ಸತ್ಯವೇ ಅನ್ನೋ ನಿರಂಜನ್ ಸತ್ಯವನ್ನೇ ಹೇಳಿದ್ರೆ, ನಿರಂಜನ್ ಕೈಗೆ ತನ್ನ ಕೈ ಬೆಸ್ತ ಸೌಜನ್ಯ, ನೀವು ಹೇಳ್ದೇ ಇದ್ರು ಆ ಹೆಣ್ಣು ಯಾರು ಅಂತ ನನ್ಗೆ ಗೊತ್ತು ಸರ್. ಅವರ ಪ್ರತಿಯಾಗಿ ನಿಮ್ಮ ಕಣ್ಣಲ್ಲಿ ಮೂಡಿದ ಭಾವನೆಗಳನ್ನ ನೋಡಿದ ನಂತರವೇ ನನ್ನ ಮನಸ್ಸಲ್ಲಿ ನಿಮ್ಮ ಮೇಲಿರೋ ಪ್ರೀತಿ ಅರ್ಥವಾಗಿದ್ದು ನನಗೆ. ಪ್ರೀತಿ ಅನ್ನೋದಕ್ಕಿಂತ ಅದಕ್ಕೂ ಮೀರಿದ ಭಾವ, ಪ್ರೀತಿಯ ಪರಾಕಷ್ಠೆ ಬೆಳೆಸ್ಕೊಂಡಿದ್ದೆ ಆಗ ಸರ್ ಅಂತ ಸಣ್ಣದಾಗಿ ನಗ್ತಾಳೆ ಸೌಜನ್ಯ.
ಅವಳ ಮಾತಿಗೆ ಆಶ್ಚರ್ಯ ತೋರೋ ನಿರಂಜನ್ ಹುಬ್ಬೇರಿಸಿ, ನಿನ್ ಮಾತಿನ ಅರ್ಥ ತಿಳಿಲಿಲ್ಲ ನನಗೆ, ನನ್ನ ಕಣ್ಣಲ್ಲಿ ನೀನು ಭಾವನೆಗಳನ್ನ ನೋಡೋದ್ಯಾ ಅಂತ ಪ್ರಶ್ನಿಸಿದ್ರೆ ಹೌದೆಂದು ತಲೆ ಆಡಿಸಿದ ಸೌಜನ್ಯ, ಅವತ್ತು ನಿವಿ ಅಕ್ಕನ್ ಮನೆ ಬೆಳದಿಂಗಳ ಊಟದ ಸಮಯದಲ್ಲಿ ನೀವು ಅವರನ್ನ ಭಾವಪರವಶವಾಗಿ ನೋಡ್ತಿದ್ರಲ್ಲ, ಆಗ್ಲೇ ನನಗೆ ಒಂದು ರೀತಿಯ ಹಿಂಸೆ ಅನ್ಸಿದ್ದು ಸರ್. ಆಗ್ಲೇ ನೀವು ನನ್ನವರು, ನಿಮ್ಮನ್ನ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು ಅನ್ಸೋಕೆ ಶುರುವಾಗಿದ್ದು ನನಗೆ. ನಿಜ ಹೇಳಿ, ನೀವು ಅಕ್ಕನನ್ನ ಪ್ರೀತಿಯಿಂದ ನೋಡ್ತಾ ಇದ್ರಲ್ಲ ಅಂತ ಕೇಳಿದಾಗ ನಿಟ್ಟುಸಿರು ಬಿಡೋ ನಿರಂಜನ್, ಪ್ರೀತಿಯಿಂದನೋ ಒಲವಿನಿಂದನೋ ನೋಡ್ಲಿಲ್ಲ ಸೌಜನ್ಯ. ಅವರ ಸಂಗೀತ, ನೃತ್ಯ, ಹಾವ ಭಾವ ಎಲ್ಲವನ್ನ ನಾನು ಆರಾಧನೆಯ ಭಾವದಿಂದಲೇ ನೋಡಿದ್ದು. ಆಕೆ ಒಬ್ಬ ಕಲಾ ಸರಸ್ವತಿಯ ಮಗಳು ಅನ್ಸಿದ್ದೆ ಆಗ. ಆ ಕ್ಷಣದಲ್ಲಿ ಅವರಿಗಾಗಿ ಮನಸ್ಸು ಮಿಡಿದಿದ್ದೇನೋ ಸತ್ಯವೇ ಆದ್ರೂ ಅದರ ನಂತರ ನನ್ನ ಯೋಚನೆಗಳಿಗೆ ಕಡಿವಾಣ ಹಾಕಿದ್ದೆ. ಆದ್ರೆ ಒಂದು ಕ್ಷಣ ನನ್ನ ಮನಸ್ಸನ್ನ ವಿಚಲಿತ ಮಾಡಿದ್ದು ನಿವೇದನ ಮೇಡಮ್ ಅಂದ್ರೆ ತಪ್ಪಾಗಲಾರ್ದು ಅಂತ ಪ್ರಾಮಾಣಿಕವಾಗಿ ಒಪ್ಕೊಳ್ಳೋ ನಿರಂಜನ್ ತನ್ನ ಕೈ ಹಿಡಿದಿದ್ದ ಸೌಜನ್ಯಳ ಕೈಯನ್ನ ಕೈ ಮೇಲಿನ ಹಿಡಿತವನ್ನ ಬಿಗಿ ಮಾಡಿದ್ರೆ, ಪರವಾಗಿಲ್ಲ ಸರ್, ಈ ವಿಷಯದಲ್ಲಿ ನನಗೆ ಯಾವ ಬೇಸರವೂ ಇಲ್ಲ. ಈಗ ನೀವು ನನ್ನವರು ಅನ್ನೋ ದೊಡ್ಡ ಸಮಾಧಾನ ಇದೆ ನನಗೆ, ಅಷ್ಟು ಸಾಕು. ಅಲ್ಲದೆ ನಿವಿ ಅಕ್ಕ ತುಂಬಾನೇ ಒಳ್ಳೆಯವರು, ಸೌರಭ್ ಸರ್ ಅವರಿಗೆ ಅಷ್ಟೇ ಒಳ್ಳೆಯ ಜೋಡಿ ಆಗ್ತಾರೆ ಅಂತ ನಗ್ತಾ ಮತ್ತೊಮ್ಮೆ ಗುಡ್ ನೈಟ್ ಹೇಳೋ ಸೌಜನ್ಯ ನಿದ್ರೆಗೆ ಜಾರಿದ್ರೆ, ಪ್ರತಿಯಾಗಿ ಗುಡ್ ನೈಟ್ ಹೇಳಿದ ನಿರಂಜನ್ ಮನಸ್ಸಲ್ಲೇ ನಾನು ಸಹ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನಾದ್ರೂ ನಿವೇದನಾ ಮೇಡಮ್ ಆ ಹುಡುಗನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಅವನೆದುರು ತನ್ನ ಅಂತರಾಳವನ್ನ ತೆರೆದಿಟ್ಟು ತಮ್ಮ ಅಂತರಂಗದ ಭಾವತರಂಗವನ್ನ ಅವನೆದುರು ಬಹಿರಂಗಗೊಳಿಸ್ಲಿ, ಮುಂದಿನ ಬದುಕಿನ ಕಡೆ ಮುಖ ಮಾಡ್ಲಿ ಅನ್ನೋ ಸದಾಶಯ ನನ್ನದು ಅಂತ ಅಂದ್ಕೊಳ್ತಾನೆ ನಿರಂಜನ್. ಅತ್ತ ನಿವೇದನಾಳ ಮನೆಯಲ್ಲಿ ತನ್ನೆದುರು ಊಟದ ತಟ್ಟೆ ಹಿಡಿದು ನಿಂತ ನಿವೇದನಾಳಿಗೆ, ನನ್ನ ಕೈಗೆ ಗಾಯ ಆಗಿದೆ ವೇದ, ನೀವೇ ತುತ್ತು ಕೊಡ್ತೀರಾ ಅಂತ ಕೇಳೋ ಸೌರಭ್ಗೆ ನಿರಾಕರಿಸದ ನಿವೇದನ ಊಟ ಕಲಸಿ ಅವನೆದುರು ತುತ್ತು ಹಿಡಿದ್ರೆ ಸ್ವತಃ ಸೌರಭ್ಗೆ ಆಶ್ಚರ್ಯವಾಗಿ ಹೋಗಿತ್ತು. ಹಾ, ನಿಜವಾಗಿಯೂ ತುತ್ತು ಕೊಡ್ತೀರಾ ಅಂತ ತನ್ನೆದುರು ಕಣ್ಣು ಬಾಯಿ ಎರಡನ್ನೂ ಅರಳಿಸಿದ ಹುಡುಗನಿಗೆ ಮೌನವಾಗಿಯೇ ಹೌದೆಂದ ನಿವೇದನ ಬೇಗ ಬೇಗ ಊಟ ಮಾಡಿ ಹೋಗಿ ಮಲಗಿ ಸರ್ ಅಂತ ಹೇಳ್ತಾಳೆ. ಆಯ್ತು ಅನ್ನುವಂತೆ ತಲೆ ಆಡಿಸಿದ ಸೌರಭ್ ತುತ್ತು ಪಡಿತಾನೆ. ಅವಳು ಅವನನ್ನೇ ನೋಡ್ತಾ ಬಾಯಿ ತೆರೆದ್ರೆ ಅವಳು ಅವನನ್ನೇ ನೋಡ್ತಾ ತುತ್ತು ಕೊಡ್ತಾ ಹೋಗ್ತಾಳೆ. ಕೆಲ ನಿಮಿಷದ ಮೌನದ ನಂತರ, ವೇದ, ನೀವ್ ಯಾಕೆ ಹೀಗೆ ಯಾವಾಗ್ಲೂ ಕಣ್ಣಲ್ಲೇ ದುಃಖದ ಪರ್ವತವನ್ನ ಹೊತ್ಕೊಂಡು ಯಾಕೆ ಓಡಾಡ್ತೀರಾ? ಬೇರೆಯವರಿಗೆ ತಿಳಿದೆ ಹೋದ್ರೂ ನನಗೆ ನಿಮ್ಮ ಕಣ್ಣಲ್ಲಿ ಬರೀ ವೇದನೆಯೇ ಕಾಣುತ್ತೆ ಕಣ್ರಿ. ಆದ್ರೆ ಅಪರೂಪಕ್ಕೆ ನೀವು ನಕ್ಕಾಗ ಮಾತ್ರ ತುಂಬಾನೇ ಖುಷಿ ಆಗತ್ತೆ. ಇಷ್ಟು ವರ್ಷ ಪಟ್ಟ ವೇದನೆ ಸಾಕು ಕಣ್ರಿ ವೇದ.
ಇನ್ನಾದ್ರೂ ನೀವು ನಗ್ನಗ್ತಾ ಬಾಳ್ಬೇಕು ಅನ್ನೋದೇ ನನ್ನ ಆಸೆ. ಹಾಗಂತ ನನಗಾಗಿ ನೀವು ಬದಲಾಗೋದು ಬೇಡ. ನನ್ನ ಪ್ರೀತಿಯನ್ನ ಒಪ್ಕೊಂಡು ನನ್ನನ್ನು ಮದುವೆ ಆಗಿ ನನಗೊಂದು ಬಾಳ್ ಕೊಡಿ ಅಂತ ಕೇಳಲ್ಲ ನಾನು. ಕೊನೆ ಪಕ್ಷ ನಿಮ್ಮ ಜೀವನದಲ್ಲಿ ನೀವು ಲವಲವಿಕೆಯಿಂದ ನಗ್ನಗ್ತಾ ಬದುಕಿದ್ರೆ ಸಾಕು. ನೀವು ಹೊರಗಿನಿಂದ ಎಷ್ಟೇ ಗಟ್ಟಿಗೆತ್ತಿ ಅಂತ ತೋರಿಸ್ಕೊಂಡ್ರು ಮೃದು ಮನದ ಹೆಣ್ಣು ನೀವು ಅನ್ನೋದು ನನಗೆ ತಿಳಿದಿದೆ. ನಿಮ್ಮ ಮನದಲ್ಲಿ ಬೆಟ್ಟದಷ್ಟು ದುಃಖವಿದೆ ಅನ್ನೋದು ನನಗೆ ಗೊತ್ತು ಕಣ್ರಿ. ಅದೆಲ್ಲವನ್ನ ಹೊರಗಡೆ ಹಾಕ್ಬಿಡಿ. ಆಗ ಮಾತ್ರ ನೀವು ನಗ್ನಗ್ತಾ ಬಾಳೋಕೆ ಸಾಧ್ಯ. ನಿಮ್ಮ ನಗುವನ್ನು ಕೊಂದ ಕೆಟ್ಟ ವಿಚಾರಗಳನ್ನ, ದುರ್ಘಟನೆಗಳು, ಕೆಟ್ಟ ವ್ಯಕ್ತಿಗಳನ್ನ ನಿಮ್ಮ ಮನದಿಂದ ಹೊರ ಹಾಕ್ಬಿಡಿ ವೇದ ಅಂದವನು ಮದಿರೆಯ ಮತ್ತಲ್ಲಿ ಕಣ್ಣು ತೇಲಿಸ್ತಾ ಇದ್ರು ಅವಳನ್ನೇ ನೋಡೋದನ್ನು ಮಾತ್ರ ಬಿಡ್ತಾ ಇಲ್ಲ. ಆದರೆ ಅವನು ಆಡಿದ ಮಾತುಗಳಿಗೆ ಉತ್ತರಿಸದ ನಿವೇದನ, ನಾನೊಂದು ಮಾತು ಹೇಳ್ತೀನಿ, ಇಲ್ಲ ಅಂದೆ ಕೇಳ್ತೀರಾ ಸೌರಭ್ ಅಂತ ಅವನಿಗೊಂದು ತುತ್ತು ಕೊಟ್ಟರೆ, ನೀವು ಹೇಳೋದು ಹೆಚ್ಚ ನಾನು ಕೇಳೋದು ಹೆಚ್ಚ, ಹೇಳ್ರಿ ವೇದ ಅಂದವನು ಹೊಟ್ಟೆ ತುಂಬಿದ್ರೂ ಅವಳು ಕೊಡುವಾಗ ಬೇಡ ಅಂದೆ ಸುಮ್ಮನೆ ತಿಂತಾನೆ ಇದ್ದಾನೆ. ಸೌರಭ್, ನನಗಾಗಿ ಕಾಯ್ತಾ ನಿಮ್ಮ ಬದುಕನ್ನ ಹಾಳು ಮಾಡ್ಕೋಬೇಡಿ. ನಾನು ಈಗಾಗಲೇ ಹೇಳಿರುವಂತೆ ನನ್ನ ಬದುಕು ಬಾಡಿ ಹೋದ ಬಳ್ಳಿಗೆ ಸಮಾನ. ಅಂತಹ ಬಳ್ಳಿಲಿ ಪ್ರೀತಿ, ಪ್ರೇಮ, ದಾಂಪತ್ಯ ಅನ್ನೋ ಹೂವು, ಕಾಯಿ, ಹಣ್ಣು ಚಿಗುರದು ಸೌರಭ್. ಆದರೆ ನೀವು ಹಾಗಲ್ಲ. ನಿಮ್ಮ ಬದುಕಿನ್ನೂ ಆರಂಭವೇ ಆಗಿಲ್ಲ. ನನಗಾಗಿ ನೀವು ನಿಮ್ಮ ಬದುಕನ್ನ ವ್ಯರ್ಥ ಮಾಡದೆ ಒಂದು ಒಳ್ಳೆ ಹೆಣ್ಣನ್ನ ನೋಡಿ ಮದುವೆ ಆಗಿ ಪ್ಲೀಸ್. ನಿಮ್ಮ ತಂದೆ ತಾಯಿಗೆ ಬಹಳವೇ ವಯಸ್ಸಾಗಿದೆ ಅಲ್ವಾ? ಈ ವಯಸ್ಸಲ್ಲಿ ನೀವು ಅವ್ರ ಜೊತೆಗೆ ಇರಬೇಕು ಸೌರಭ್. ಅವರಿಗೂ ಮಗ, ಸೊಸೆ, ಮೊಮ್ಮಕ್ಕಳು ಅಂತೆಲ್ಲ ಒಟ್ಟಾಗಿ ಜೀವಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಅವ್ರ ಆಸೆಗಳನ್ನ ನೆರವೇರಿಸ್ಬೇಕಾಗಿರೋದು ನಿಮ್ಮ ಕರ್ತವ್ಯ. ನಿಮ್ಮ ವೈಯಕ್ತಿಕ ಕಾರಣಕ್ಕಾಗಿ ಆ ಹಿರಿಯ ಜೀವಗಳಿಗೆ ನೋವು ಕೊಡೋದು ಎಷ್ಟು ಸರಿ? ಅವರಿಗೆ ನೀವೊಬ್ರೇ ಮಗ ತಾನೇ? ಅವರೊಂದಿಗೆ ಇದ್ದು ಅವರ ಬೇಕು ಬೇಡಗಳನ್ನ ನೋಡ್ಕೋಬೇಕಾಗಿದ್ದು ನಿಮ್ ಕರ್ತವ್ಯ ಸೌರಭ್. ಅದು ಬಿಟ್ಟು ನೀವು ನನಗೋಸ್ಕರ ಇಲ್ಲಿ ಬಂದು ಕುಳಿತ್ರೆ ಹೇಗೆ ಹೇಳಿ? ಇತ್ತೀಚೆಗೆ ಪರಿಚಯವಾದ ನನಗಾಗಿ ಇಷ್ಟು ವರ್ಷದಿಂದ ನಿಮ್ಮನ್ನ ಹೊತ್ತು ಹೆತ್ತು ಸಾಕಿ ಬೆಳೆಸಿ ನಿಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡ ಹೆತ್ತವರಿಗೆ ನೋವು ಕೊಡೋದು ತಪ್ಪಲ್ವಾ? ಈಗಾಗ್ಲೇ ಮುಗ್ದು ಹೋದ ನನ್ನ ಬದುಕಲ್ಲಿ ಪಡೆಯೋದು ಕಳೆದುಕೊಳ್ಳೋದು ಏನೂ ಇಲ್ಲ. ಆದ್ರೆ ನೀವು ನನ್ ಹಾಗಲ್ಲ ಸೌರಭ್. ನಿಮ್ಗೆ ಜೀವನದಲ್ಲಿ ಪಡಿಬೇಕಾದ ಸಾಕಷ್ಟು ವಿಚಾರಗಳಿವೆ. ಹಾಗೆ ನಿಮ್ಮೆದುರು ಸುಂದರವಾದ ಜೀವನ ಇದೆ. ಪ್ರೀತಿ, ಪ್ರೇಮ, ಆದರ್ಶದ ಹೆಸರಲ್ಲಿ ಅನ್ಯಾಯವಾಗಿ ಆ ಜೀವನವನ್ನ ಕಳ್ಕೋಬೇಡಿ ಆಯ್ತಾ? ನನ್ನಿಂದ ನೀವು ಏನನ್ನು ಕಳ್ಕೋಬಾರ್ದು. ನನ್ನಿಂದ ನಿಮ್ಗೇನು ಸಿಗದು ಸೌರಭ್. ನಿಮ್ಗೆ ಜೀವನದ ಎಲ್ಲಾ ಸುಖ ಸಂತೋಷ ಸಿಗ್ಬೇಕು ಅನ್ನೋದೇ ನನ್ನ ಅಭಿಲಾಷೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ಈ ಬಾರಿ ಪರೀಕ್ಷೆ ಮುಗಿದ ಕೂಡ್ಲೆ ನಿಮ್ಮ ಊರಿಗೆ ಹೊರಟ್ಬಿಡಿ. ಹಾಗೆ ಆದಷ್ಟು ಬೇಗ ಮದುವೆ ಆಗಿ. ನಿಮ್ಮ ಮದುವೆಗೆ ನನ್ನನ್ನು ಸಹ ಕರಿಬೇಕು ಸೌರಭ್. ನಾನು ಸಹ ಬಂದು ವಿಶ್ ಮಾಡ್ತೀನಿ ಅಂತ ತನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮೃದುವಾಗಿ ಬುದ್ಧಿವಾದ ಹೇಳಿ ಪೂರ್ತಿ ತಟ್ಟೆ ಖಾಲಿ ಮಾಡಿ, ಹೊಟ್ಟೆ ತುಂಬ್ತಾ ಸೌರಭ್, ಅಥವಾ ಇನ್ನೂ ಸ್ವಲ್ಪ ತರ್ಲ ಅಂತ ಕೇಳೋ ನಿವೇದನ ಅವನು ಅಡ್ಡಡ್ಡ ತಲೆ ಆಡಿಸ್ದಾಗ, ಸರಿ ಅಂತ ಎದ್ದು ತಟ್ಟೆ ತೆಗೆದುಕೊಂಡು ಅಡ್ಗೆ ಮನೆಗೆ ಹೋಗ್ತಾಳೆ. ತಟ್ಟೆನ ತೊಳೆದಿಟ್ಟು ಮತ್ತೆ ಅವನ ಬಳಿ ಬಂದ ನಿವೇದನ ಅವನಿಗೊಂದು ಲೋಟ ನೀರ್ ಕೊಡ್ತಾ, ನಾನು ಹೇಳಿದ್ದು ಅರ್ಥವಾಯ್ತು ಅಲ್ವಾ ಸೌರಭ್? ಹಾಗಾದ್ರೆ ಈ ಪರೀಕ್ಷೆಗಳು ಮುಗಿದ್ ಕೂಡ್ಲೆ ನಿಮ್ ಊರಿಗೆ ಹೋಗ್ತೀರ ತಾನೆ? ಆದಷ್ಟು ಬೇಗ ಮದ್ವೆ ಆಗ್ಬೇಕು, ಗೊತ್ತಾಯ್ತಾ ಅಂತ ಕೇಳಿದ್ರೆ ಅವಳು ಕೊಟ್ಟ ನೀರನ್ನ ಕುಡ್ದು ದೊಡ್ಡದಾಗಿ ತೇಗಿ, ರೀ ವೇದ, ನಾನು ಅವತ್ತೇ ಹೇಳಿಲ್ವಾ ನೀವು ಹೇಗೆ ಹೇಳ್ತೀರಾ ಹಾಗೆ ಕೇಳ್ತೀನಿ ಅಂತ. ಸರಿ, ಈಗ ನೀವೇ ಹೇಳಿ, ನಾವಿಬ್ರು ಯಾವಾಗ ನಮ್ಮೂರಿಗೆ ಹೋಗೋದು? ಮದ್ವೆಯಾಗಿ ಹೋಗೋದಾ ಅಥವಾ ಅಲ್ಲಿಗೆ ಹೋಗಿ ಮದ್ವೆ ಆಗೋದಾ ಅಂತ ಮರು ಪ್ರಶ್ನೆ ಮಾಡ್ತಾನೆ ಸೌರಭ್. ಅವನ ಮಾತಿಗೆ ಗೊಂದಲದ ಮುಖ ಮಾಡೋ ನಿವೇದನ, ನಾನು ಹೇಳಿದ್ದೇನು ನೀವು ಹೇಳ್ತಾ ಇರೋದೇನು ಅಂತ ಕೇಳಿದ್ರೆ, ನೀವು ಮಾಡಿದ್ದನ್ನೇ ನಾನು ಮಾಡ್ತಾ ಇದ್ದೀನಿ ವೇದ. ಆಗ್ಲೇ ನಾನು ಹೇಳಿದ್ದು ನಿಮ್ಮ ಮನದ ದುಃಖವನ್ನೆಲ್ಲ ಹೊರಹಾಕಿ ಮನಸ್ಸನ್ನ ಹಗ್ರ ಮಾಡ್ಕೊಳ್ಳಿ ಅಂತ. ಆದ್ರೆ ನೀವು ನನಗೆ ಬುದ್ಧಿವಾದ ಹೇಳಿದ್ರಲ್ಲ, ಅದಕ್ಕೆ ನಾನು ಕೂಡ ನೀವು ಹೇಳಿದ ಬುದ್ಧಿ ಮಾತಿಗೆ ಉತ್ತರಿಸ್ದೆ ನನ್ನ ಮನದ ಮಾತನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಯಾವಾಗ ಒಪ್ಪಿಗೆ ಕೊಡ್ತೀರಾ ಆಗ ಮದುವೆ ಆಗಿ ನಮ್ಮೂರಿಗೆ ಹೋಗೋಣ, ಅಥವಾ ನಮ್ಮೂರಲ್ಲೇ ಇಬ್ರು ಸರಳವಾಗಿ ಮದುವೆ ಆಗೋಣ. ನಂಗೆ ಹೊಟ್ಟೆ ತುಂಬಿದ್ರು ಇವರಿಗೋಸ್ಕರ ಊಟ ಮಾಡ್ತಾ ಇದ್ರೆ ಇವರನ್ನ ಬಿಟ್ಟು ಬೇರೆಯವರನ್ನ ಮದುವೆ ಆಗು ಅಂತ ಕೆಟ್ಟ ಮಾತು ಹೇಳ್ತಾರೆ. ವೆರಿ ಬ್ಯಾಡ್ ವೇದ ಎಂದವನು ಹೇಳೋಕೆ ಹೋದ್ರೆ ಕಾಲು ನೆಲದ ಮೇಲೆ ಊರೋಕಾಗ್ದೆ ದೊಪ್ಪಂತ ಸೋಫಾ ಮೇಲೇನೆ ಕೂರ್ತಾನೆ. ಅವಳು ಅವನನ್ನೇ ಗುರಾಯಿಸಿ ನೋಡೋವಾಗ, ಅಯ್ಯೋ ವೇದ ರೀ, ನಂಗ್ ನಡಿಯೋಕ್ ಆಗ್ತಾ ಇಲ್ಲ ಕಣ್ರಿ, ಈಗೇನ್ ಮಾಡೋದು ಅಂತ ಅಮಾಯಕ ಮುಖಭಾವದಲ್ಲಿ ತೊದ್ಲು ತಾನೆ ಪ್ರಶ್ನಿಸೋ ಸೌರಭ್ ಕಣ್ಣನ್ನ ಪಿಳಿ ಪಿಳಿ ಮಾಡ್ತಾ ತುಟಿ ಉಪ್ಸಿ, ನನ್ನಂತ ಒಳ್ಳೆ ಹುಡ್ಗನನ್ನ ಹಾಳ್ ಮಾಡೋಕೆ ನೋಡ್ತಾರೆ ಆ ಅನು ಮೇಡಮ್ ಗಂಡ. ನೀವು ಅನು ಮೇಡಮ್ಗೆ ಸ್ವಲ್ಪ ಬುದ್ಧಿ ಹೇಳಿ ವೇದ ಅಂತ ಹೇಳಿದ್ರೆ, ನೀವು ಬಹಳ ಬುದ್ಧಿವಂತ ಅಲ್ವಾ, ಅದಕ್ಕೆ ನೀವೇ ಅವರಿಗೆ ಬುದ್ಧಿ ಹೇಳಿ, ಮೊದ್ಲು ಎದ್ದೇಳಿ, ನಿಮ್ಮ ಮನೆವರೆಗೂ ಬಿಡ್ತೀನಿ ಅನ್ನೋ ನಿವೇದನ ತಾನೇ ಅವನ್ ತೋಳ್ ಹಿಡಿದು ಎಬ್ಬಿಸಿದ್ರೆ ಸಂತಸದಿಂದ ಮೊರದಗ್ಲ ಮುಖ ಮಾಡೋ ಸೌರಭ್, ಸರಿಯಾಗಿ ನೋಡ್ಕೊಳ್ಳಿ ವೇದ, ನಾನಂತೂ ನಿಮ್ಮನ್ ಮುಟ್ಟಿಲ್ಲಪ್ಪ, ನೀವೇ ನನ್ನನ್ ಮುಟ್ಟಿರೋದು. ಆಮೇಲೆ ಅವತ್ತು ನಿಮ್ ದೇಹದ ಮೇಲೆ ಆಸೆ ಪಟ್ಟೆ ಅಂತ ಹೊಡೆದಂತೆ ಹೊಡೆದ್ಬಿಟ್ಟಿರ ಕಣ್ರಿ, ಅವತ್ ನನ್ಗೆ ತುಂಬಾನೇ ಬೇಸರ ಆಯ್ತು ಅಂತ ಕಷ್ಟದಲ್ಲೇ ಅವಳ ಜೊತೆಗೆ ಹೆಜ್ಜೆ ಹಾಕ್ತಾನೆ ಸೌರಭ್. ಅವನಿಗೆ ಮನೇನ ಬಾಡಿಗೆಗೆ ಕೊಟ್ಟ ನಂತರದಿಂದ ನಿವೇದನ ಎಂದಿಗೂ ಅವನ ಮನೆಗೆ ಹೋಗಿರ್ಲಿಲ್ಲ. ಇಂದು ಮೊದಲ ಬಾರಿಗೆ ಹೋಗ್ತಾಳೆ. ಮನೆ ಮೊದಲಿನಂತೆ ಶುಭ್ರವಾಗಿತ್ತು. ಇಲ್ಲೇ ಸಾಕು ಬಿಡ್ರಿ, ನಾನು ನನ್ನ ರೂಮಿಗೆ ಹೋಗ್ತೀನಿ, ಗುಡ್ ನೈಟ್ ಎನ್ನೋ ಸೌರಭ್ನ ಕಳ್ಳ ಮುಖಭಾವ ಕಂಡ ನಿವೇದನ, ಪರವಾಗಿಲ್ಲ, ಇಲ್ಲಿವರೆಗೂ ಬಂದಿದ್ದೀನಿ, ರೂಮಿನವರೆಗೂ ಬಿಡ್ತೀನಿ ಬನ್ನಿ ಅಂದ್ರೆ ನೋ ಎಂದು ಸಣ್ಣದಾಗಿ ಚೀರಿದ ಸೌರಭ್, ಬ್ಯಾಚುಲರ್ ಬಾಯ್ಸ್ ರೂಮಿಗೆ ನೀವೆಲ್ಲ ಬರಬಾರ್ದು ವೇದ, ನೀವು ಗುಡ್ ಗರ್ಲ್ ಅಲ್ವಾ, ನಿಮ್ ಮನೆಗ್ ಹೋಗಿ ಅಂತ ಪುಟ್ಟ ಮಕ್ಕಳನ್ನ ರಮಿಸುವಂತೆ ಹೇಳಿದಾಗ ಹಠಕ್ಕೆ ಬಿದ್ದಂತೆ ಬೇಕು ಅಂತಾನೆ ಅವನ ರೂಮಿನ ಬಾಗ್ಲು ತೆರಿತಾಳೆ ನಿವೇದನ. ಹಾಗೆ ಬಾಗ್ಲು ತೆರೆದ ಹೆಣ್ಣಿಗೆ ಕಂಡಿದ್ದು ಸ್ವಲ್ಪೇ ಸ್ವಲ್ಪ ತುಟಿ ಬಿರಿದು ನಗ್ತಾ ಇರೋ ಅವಳದೇ ದೊಡ್ಡ ಫೋಟೋ. ಅನುಪಮಾಳ ಮದುವೆ ದಿನದಂದು ತೆಗ್ದ ಫೋಟೋ ಅದು ಅಂತ ಕ್ಷಣ ಮಾತ್ರದಲ್ಲಿ ನಿವೇದನಾಳಿಗೆ ತಿಳಿದು ಹೋಗಿತ್ತು. ತಕ್ಷಣ ಅವಳು ಸೌರಭ್ ಕಡೆ ನೋಡಿದ್ರೆ, ನೀವು ನಿಮ್ಗೆ ನರಕ ಕೊಟ್ಟ ಆ ಸೈಕೋ ಫೋಟೋನ ಮನೆಯಲ್ಲೇ ಇಟ್ಟಿರುವಾಗ ನಾನು ನನ್ನ ಪ್ರೇಮ ದೇವತೆಯ ಫೋಟೋ ಇಡೋದು ತಪ್ಪಾ ಎಂದು ಮೂತಿ ಉದ್ದ ಮಾಡ್ದವನು ಅವಳು ಬಾಯಿ ತೆರೆಯೋ ಮುನ್ನವೇ ಹೇಳೋದಕ್ಕೂ ಕೇಳೋದಕ್ಕೂ ಇದು ಸಮಯ ಅಲ್ಲ ಅಂತ ಹೇಳ್ತಾನೆ. ದೀರ್ಘ ಶ್ವಾಸ ತೆಗೆದುಕೊಳ್ತಾ ಭಾರವಾದ ನಿಟ್ಟುಸಿರು ಬಿಟ್ಟ ನಿವೇದನ ಸರಿ ಮಲಗಿ ಅಂತ ಆಚೆಗೆ ಹೋಗೋಕೆ ನೋಡುವಾಗ ಅವಳ ಕೈ ಹಿಡಿತಾನೆ ಸೌರಭ್. ಒಡನೆಯೇ ನಿವೇದನ ಅವನತ್ತ ನೋಡಿದ್ರೆ, ಎಲ್ಲಾ ಗಂಡಸರು ಒಂದೇ ತರ ಇರಲ್ಲ ವೇದ, ಎಲ್ಲರ ಮನೋಭಾವ, ಆಲೋಚನೆ, ಸ್ಪರ್ಶ ಒಂದೇ ಅಲ್ಲ ಕಣ್ರಿ. ನೀವು ಬಾಡಿ ಹೋದ ಬಳ್ಳಿ ಆದ್ರೆ ನನ್ನ ಒಲವಿನ ಮೂಲಕ ನಿಮಗ ಆಸರೆ ನೀಡಿ ಪ್ರೇಮದ ಸಿಂಚನದ ಮೂಲಕ ನಿಮ್ಮನ್ನ ಮತ್ತೆ ಮೊದಲಿನಂತೆ ನಳನಳಿಸುವಂತೆ ಮಾಡೋ ಮರವಾಗೋಕೆ ನಾನು ಸಿದ್ಧ. ಅದೇ ನಿಮ್ಮ ಒಪ್ಪಿಗೆ ಸಿಗದೆ ಹೋದ್ರೆ ಒಂಟಿ ಮರವಾಗಿ ಬದುಕೋಕು ಕೂಡ ನಾನು ಸಿದ್ಧ. ಒಟ್ನಲ್ಲಿ ನನ್ನ ಬದುಕಿನ ಆರಂಭ ಮತ್ತೆ ಅಂತ್ಯ ಎರಡೂ ನೀವೇ ಅನ್ನೋ ಸೌರಭ್, ಗುಡ್ ನೈಟ್ ವೇದ, ಆ ಸೈಕೋ ಯೋಚನೆ ಬಿಟ್ಟು ಈ ಸೌರಭ್ ಬಗ್ಗೆ ಯೋಚನೆ ಮಾಡಿ ಅಂತ ತನ್ನ ಮಾತಿಗೆ ತಾನೇ ನಗ್ತಾನೆ. ಮಾರನೇ ದಿನ 8:30 ಆದ್ರೂ ಸೌರಭ್ನ ಪತ್ತೆಯೇ ಇಲ್ಲ. ಅಷ್ಟೊತ್ತಿಗಾಗ್ಲೇ ನಿವೇದನ ತನ್ನೆಲ್ಲ ಕೆಲಸ ಮುಗಿಸಿ ಕಾಲೇಜಿಗೆ ಸಿದ್ಧ ಆಗಿದ್ಲು. ಹಾಗೆ ಅವನಿನ್ನೂ ಹೊರಗಡೆಗೆ ಬಂದಿಲ್ಲ ಅನ್ನೋದು ಅವಳಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಅವನಿಗೆ ಕಾಲ್ ಮಾಡ್ತಾಳೆ. 3-4 ಕರೆಗಳ ನಂತರ ಕರೆ ಸ್ವೀಕರಿಸಿದ ಸೌರಭ್ ಹಲೋ ಅಂತ ನಿದ್ರೆಯ ಧನಿಯಲ್ಲೇ ಹೇಳಿದ್ರೆ, ಇನ್ನೂ ಎದ್ದಿಲ್ವಾ ಸರ್, ಸಮಯ 8:30 ಆಗಿದೆ ಅಂತ ಕೇಳ್ತಾಳೆ ನಿವೇದನ. ತಕ್ಷಣ ಬೆಚ್ಚಿದಂತೆ ಎದ್ಕುಳಿತ ಸೌರಭ್, ಏನೋ 8:30 ಆಯ್ತಾ, ನಾನು ಇನ್ನೂ ಮಲ್ಗೆ ಇದ್ದೀನಿ ಮೇಡಮ್, ಅಯ್ಯೋ ತಲೆ ಸಿಡಿತಿದೆ ಅಂತ ಹೇಳಿದ್ರೆ ಕಾಲ್ ಕಟ್ ಮಾಡ್ತಾಳೆ ನಿವೇದನ. 5 ನಿಮಿಷದ ನಂತರ ಒಂದು ಕಪ್ ಕಾಫಿ ಮತ್ತೊಂದು ಲೋಟ ನಿಂಬೆ ಪಾನಕನ ಹಿಡಿದು ಅವನ್ ಮನೆ ಬಾಗ್ಲು ಬಡಿದ್ರೆ ಅವಳ ಎದುರು ಬಂದು ತಲೆ ತಗ್ಸಿ ನಿಲ್ತಾನೆ ಸೌರಭ್. ಅವನ ಮನೆಯೊಳಗಡೆಗೆ ಹೋಗದೆ ಎರಡನ್ನ ಅವನ ಎದುರು ಚಾಚದವಳು, ಮೊದ್ಲು ನಿಂಬೆ ರಸನ ಕುಡೀರಿ, ನೆನ್ನೆ ಹ್ಯಾಂಗ್ ಓವರ್ ಸ್ವಲ್ಪ ಇಳಿಯುತ್ತೆ, ನಂತರ ಕಾಫಿ ಕುಡಿಬಹುದು ಅಂದ್ರೆ ಮೌನವಾಗಿಯೇ ಅವಳು ಕೊಟ್ಟಿದ್ದನ್ನ ಪಡೆದು ಒಳಗಡೆಗೆ ಹೋಗ್ತಾನೆ. ಮತ್ತ 5 ನಿಮಿಷದ ನಂತರ ಅವನ್ ಮನೆ ಬಾಗ್ಲು ಬಡದ ನಿವೇದನ ಹೊರಗಡೆಯೇ ನಿಂತು ತಿಂಡಿಯ ತಟ್ಟೆಯನ್ನ ಅವನೆದುರು ಚಾಚಿದ್ರೆ ಅವಳಿಂದ ತಿಂಡಿಯ ತಟ್ಟೆ ಪಡೆದವನು ಏನೊಂದು ಮಾತಾಡದೆ ಒಳಗಡೆ ಹೋಗೋಕೆ ನೋಡುವಾಗ ಅವನನ್ನ ತಡೆಯುವಂತೆ, ಸೌರಭ್ ಸರ್, ಯಾಕ್ ಸರ್ ಮಾತಾಡ್ತಾ ಇಲ್ಲ, ನೆನ್ನೆ ಏನಾಯ್ತು ನೆನ್ಪಿದ್ಯಾ ಅಂತ ತಾನೇ ಕೇಳ್ತಾಳೆ ನಿವೇದನ. ತಕ್ಷಣ ಅವಳನ್ನ ನೋಡೋ ಸೌರಭ್, ಎಲ್ಲವೂ ಚೆನ್ನಾಗೆ ನೆನ್ಪಿದೆ ಮೇಡಮ್, ನೀವೇ ನನ್ಗೆ ತುತ್ತು ಕೊಟ್ಟಿದ್ದು, ಮನೆ ಕರ್ಕೊಂಡು ಬಂದಿದ್ದು, ಸಾಲದಕ್ಕೆ ಇಷ್ಟುದ್ದ ಭಾಷಣ ಮಾಡಿದ್ದು, ನಾನದಕ್ಕೆ ಉಲ್ಟಾ ಹೇಳಿದ್ದು, ಅಲ್ದೆ ನೀವು ನನ್ನನ್ನ ಬರೀ ಸೌರಭ್ ಅಂತ ಕರೆದದ್ದು ಎಲ್ಲವೂ ಚೆನ್ನಾಗೆ ನೆನ್ಪಿದೆ, ಈಗ್ಲೂ ಅದನ್ನೇ ಕೇಳ್ತೀನಿ, ನೀವು ಯಾವಾಗ ಒಪ್ಪಿಗೆ ಕೊಡ್ತೀರಾ? ನಾವು ಆಗ್ಲೇ ಮದುವೆ ಆಗೋಣ. ನಿವೇದನ ಅನ್ನೋ ಈ ಬಾಡಿ ಹೋದ ಬಳ್ಳಿಗೆ ಸೌರಭ್ ಅನ್ನೋ ಈ ಮರ ಪ್ರೇಮದ ಸಿಂಚನವನ್ನ ಧಾರೆ ಎರಿಯೋಕೆ ಕಾಯ್ತಿದ್ದಾನೆ ಅಂತ ಹೇಳ್ದವನು ಕಳ್ಳನಂತೆ ಒಳಗಡೆಗೆ ಓಡಿ ಹೋಗ್ತಾನೆ.
ಅಂದು ಸೌರಭ್ ಕಾಲೇಜಿಗೆ ಬರುವಾಗ ಎಂದಿನ ಸಮಯಕ್ಕಿಂತ 10 ನಿಮಿಷ ತಡವಾಗಿ ಹೋಗಿತ್ತು. ಆದ್ರೆ ಇನ್ನೂ ಕಾಲೇಜಿನ ಬೆಲ್ ಹೊಡೆದಿರ್ಲಿಲ್ಲ. ತನ್ನ ಬಾಯಿಂದ ಉಸಿರಿನಿಂದ ದುರ್ಗಂಧ ಬರಬಾರ್ದು ಅನ್ನೋ ಕಾರಣಕ್ಕೆ ಅದೆಷ್ಟು ಸರ್ಕಸ್ ಮಾಡ್ದ ಅನ್ನೋದು ಅವನಿಗೆ ಗೊತ್ತು. ಆದ್ರೂ ಸ್ಟಾಫ್ ರೂಮಿನೊಳಗಡೆ ಬರೋ ಮೊದಲು ಮತ್ತೊಮ್ಮೆ ಬಾಯಿಗೆ ಮೌತ್ ಫ್ರೆಶ್ನರ್ ಸ್ಪ್ರೇ ಮಾಡಿಕೊಂಡು ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳಿದ್ರೆ ಅವನ ಸಹೋದ್ಯೋಗಿಗಳೆಲ್ಲರೂ ಅವನನ್ನ ಕಂಡು ಅಣಕಿಸುವಂತೆ ನಗ್ತಾ, ಬಂದ್ರು ಹೀರೋ ಸರ್ ಅಂತ ಹೇಳ್ತಾರೆ. ಅವ್ರ ಮಾತಿಗೆ ಆಶ್ಚರ್ಯ ಸೂಚಿಸ್ತಾ, ನಾನ್ಯಾವ ಸೀಮೆ ಹೀರೋ ಸರ್, ನೀವೆಲ್ಲ ಹೇಳೋವಂತೆ ಗಡ್ಡ ಬಿಟ್ಟು ದೇವದಾಸ್ ಆಗಿದ್ದೀನಿ. ಆದ್ರೂ ನನ್ನ ದೇವತೆಗೆ ನನ್ನ ಮೇಲೆ ಕರುಣೆಯೇ ಬರ್ಲಿಲ್ಲ ಅಂದ್ಕೊಂಡು ಓರೆ ನೋಟದಲ್ಲಿ ನಿವೇದನಾಳನ್ನೇ ನೋಡ್ತಾನೆ. ಆದ್ರೆ ಅವಳ ನೇರ ನೋಟವನ್ನ ಎದುರಿಸೋಕಾಗದೆ ತಲೆ ತಗ್ಸಿ ತನ್ನ ಟೇಬಲ್ ಕಡೆಗೆ ಹೋದ್ರೆ ಅವನ ಟೇಬಲ್ ಮೇಲೆ ಒಂದು ಪುಟ್ಟ ಗಿಫ್ಟ್ ಬಾಕ್ಸ್ ಜೊತೆಗೆ ಕೆಂಪು ಗುಲಾಬಿಗಳ ದೊಡ್ಡ ಗುಚ್ಛವೇ ಕಾಯ್ತಾ ಇತ್ತು. ಕೆಂಪು ಗುಲಾಬಿಗಳ ಗುಚ್ಛವನ್ನ ಸರಿಸಿದವನು ಅದರ ಕೆಳಗಿದ್ದ ಪತ್ರವನ್ನ ಬಿಡಿಸಿ ಓದ್ತಾ ಉಳ್ದವರ ಕಡೆ ನೋಡಿದ್ರೆ ಎಲ್ರೂ ನಗ್ತಾ, ನೀವು ಯಾರಿಗೋಸ್ಕರವೋ ದೇವದಾಸ್ ಆಗ್ತಾ ಇದ್ದೀರಾ ಸರ್, ಆದ್ರೆ ಮತ್ಯಾರೋ ನಿಮಗೋಸ್ಕರವೇ ಕಾಯ್ತಿದ್ದಾರೆ. ಗಿಫ್ಟ್ ಬಾಕ್ಸ್ ಓಪನ್ ಮಾಡಿ ನೋಡೋಣ ಅಂತ ನಗ್ತಾರೆ. ತುಸು ಗಂಭೀರನಾದ ಸೌರಭ್, ಇದೆಲ್ಲ ಕುಚೋದ್ಯ ಮಾಡ್ಕೊಂಡು ನಗೋ ವಿಚಾರವಲ್ಲ. ಹುಡುಗು ಬುದ್ಧಿ ಮಕ್ಕಳಿಗೆ ನಾವು ದೊಡ್ಡವರು ಬುದ್ಧಿ ಹೇಳ್ಬೇಕು. ಅವ್ರ ವಯಸ್ಸೇ ಹೀಗೆ, ಇದನ್ನ ಹೀಗೆ ಮುಂದುವರಿಯೋಕ್ ಬಿಟ್ರೆ ಅವರ ಭವಿಷ್ಯಕ್ಕೆ ತೊಂದರೆ ಅಂದವನು ಅಟೆಂಡರ್ ಲಕ್ಷ್ಮಣ್ಣನ ಕರೆದು, ಸೆಕೆಂಡ್ BCom B section ನಲ್ಲಿ ನಿಶ್ಚಲ ಅನ್ನೋ ಹುಡುಗಿ ಇದ್ದಾಳೆ, ಹೋಗಿ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾನೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.